ಬಿಜೆಪಿ ಅಭ್ಯರ್ಥಿ ವಿರುದ್ಧ DK Suresh ವಾಗ್ದಾಳಿ. ಅಪ್ಪ ಮಗ ಸೊಸೆ ಮೊಮ್ಮಗ ಈಗ ಅಳಿಯನ ಸರದಿ. ಹಾಸನ ಜಿಲ್ಲೆ ಬಿಟ್ಟು ಬೆಂಗಳೂರು ಗ್ರಾಮಾಂತರದಲ್ಲಿ ನಾಯಕತ್ವ ಹುಡುಕಾಟ. ಜೆಡಿಎಸ್ ಪಕ್ಷ ಸರಿಯಿಲ್ಲ ಎಂದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿದ್ದಾರೆ. ಪಕ್ಷ ಚಿಹ್ನೆ ಆಯ್ಕೆ ನನ್ನದಲ್ಲ, ಜೆಡಿಎಸ್ ವರಿಷ್ಠರದ್ದು ಎಂದಿದ್ದಾರೆ. ಹಾಗಾದ್ರೆ ಜೆಡಿಎಸ್ನವರೇ ಪಕ್ಷ ಸರಿಯಲ್ಲ ಎಂದ ಮೇಲೆ ಕಾರ್ಯಕರ್ತರು ಆದ ನೀವು ಏನ್ ಮಾಡಬೇಕು ಅಂತ ಮುಖಂಡರಿಗೆ ಎಚ್ಚರಿಕೆ ಸಂದೇಶ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂದಿದ್ದಕ್ಕೆ ದೇಶದ್ರೋಹಿ ಅಂದ್ರು, ಗುಂಡು ಹೊಡಿತೀನಿ ಅಂದ್ರು. ಗುಂಡು ಹೊಡಿರಿ ಎಂದ ಈಶ್ವರಪ್ಪನ ಭೇಟಿಗೆ ಯೋಚಿಸಿದ್ದೆ. ಆದ್ರೆ ನಾನು ಭೇಟಿ ಮಾಡಿದ್ರೆ ಮೈಲೇಜ್ ಜಾಸ್ತಿ ಮಾಡಿಕೊಂಡು ಟಿಕೆಟ್ ಗಿಟ್ಟಿಸಿಕೊಂಡು ಬಿಡ್ತಾನೆ, ಸ್ವಲ್ಪ ದಿನ ಬಿಟ್ರೆ ಆತನೇ ಔಟ್ ಆಗ್ತಾನೆ ಎಂದುಕೊಂಡೆವು. ಈಶ್ವರಪ್ಪನ ವಿರುದ್ಧ DK Suresh ಇದೇ ಸಂದರ್ಭದಲ್ಲಿ ವ್ಯಂಗ್ಯವಾಡಿದ್ದಾರೆ.
ಎಲ್ಲ ನಮ್ಮ ಪಿಲ್ಲರ್ಗಳು ಸೈಲೆಂಟ್. ನಮ್ಮ ಟೈಗರ್ ಇವತ್ತು ಎಂಪಿ ನಿಂತಿರೋದು ಹೆಂಗಿರ್ಬೇಕು? ನಾವೆಲ್ಲ ಹುಲಿಗಳಾಗಿರ್ಬೇಕು ಅಲ್ವಾ? ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್. DK Suresh ಅವರಿಗೆ, ಮಾನ್ಯ DK Suresh ಅವರಿಗೆ, ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ DCM Shivakumar ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ಎಲ್ಲ ನನ್ನ ಪಕ್ಷದ ಮುಖಂಡರ ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಓ ಮಂಜೂರ್ ಅವರೇ, ಮತ್ತೆ ನಮ್ಮ ಶಂಭಪ್ಪನವರೇ, ಶ್ರೀರಾಮರವರೇ, ಸದ್ದಾಮ್ರವರೇ, ಸ್ವಾತೇಗೌಡ್ರೆ, ನಮ್ಮ ಬ್ಲಾಕ್ ಅವರು, ಲಿಂಗಣ್ಣವರು, ರಘುಪತಿ ರೆಡ್ಡಿರವರು, ನಮ್ಮ PCC ಸದಸ್ಯಗಳು ಮತ್ತು ನಮ್ಮ ಅವ್ ನಮ್ಮ ಯಾರು ಕಡೆ ನಮ್ಮ ಬಿಲ್ಡಿಂಗ್ಗೆ ಪಿಲ್ಲರ್ಗಳು, ಅದು ಪಿಲ್ಲರ್ ಇಲ್ಲ ಅಂದ್ರೆ ನಮ್ಮ ಬಿಲ್ಡಿಂಗೇ ಇಲ್ಲ ಅಂತ ಎಲ್ಲ ವೇದಿಕೆ ಇರ್ತಕ್ಕಂಥ ಎಲ್ಲ ಪಿಲ್ಲರ್ಸ್ಗಳೇ, ಈ ಒಂದು ಚುನಾವಣೆ ಕೆಲಸ ಇಡೀ ವ್ಯವಸ್ಥೆನಲ್ಲಿ ನಮಗೆ ಸರ್ಕಾರದಿಂದ ಸಿಗುವಂತ ಅನುದಾನಗಳು ಮತ್ತೆ ಸರ್ಕಾರದಿಂದ ಸಿಗುವಂತ ಎಲ್ಲ ಯೋಜನೆಗಳನ್ನು ಇಡೀ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಪ್ರತಿಯೊಬ್ಬ ಮುಖಂಡರುಗಳಿಗೂ ಕೂಡ ಸಿಗುವಂತ ಕೆಲವು ನಾವು ಓಟ್ ಹಾಕುವಂತ ಉದ್ದೇಶ ಏನಕ್ಕೆ ಅಂದ್ರೆ ಕೆಲಸ ಮಾಡ್ತಾರೆ, ಒಳ್ಳೇದ್ ಮಾಡ್ತಾರೆ, ನಮ್ಗೇನೋ ಅನುಕೂಲ ಆಗ್ತೈತೆ, ನಮ್ಮ ಊರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಓಟ್ ಹಾಕ್ತೀವಿ. ಅವರು ಸಾಮಾನ್ಯ ಅಭ್ಯರ್ಥಿ ಅಲ್ಲ, ಒಂಥರ ಟೈಗರ್ ಇದ್ದಂಗೆ.
ಹಕ್ಕನ್ನ ತೆಗೆದುಕೊಂಡು ನೀವು ಅತಿ ಹೆಚ್ಚು ಮತವನ್ನ ಕೊಡೋದ್ರ ಮುಖಾಂತರ ಮತ್ತೊಮ್ಮೆ ನನಗೆ ಆಶೀರ್ವಾದವನ್ನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ, ಕರೋನಾದ ಬೇರೆ ಕಡೆ ಹೇಳ್ತೀನಿ, ಸುಸ್ತಾಗೋದು, ನೀವು ಮಲಗಿದ್ರಲ್ಲಪ್ಪ. ಹಾಗಾಗಿ ಇವತ್ತು ತಾವೆಲ್ಲರೂ ಕೂಡ ನನಗೆ ಆಶೀರ್ವಾದವನ್ನ ಮಾಡ್ತೀರಿ ಅಂತಕ್ಕಂಥ ಭರವಸೆ ನನಗಿದೆ. ನಾನಲ್ಲ ಅಭ್ಯರ್ಥಿ, ನೀವುಗಳು ಅಭ್ಯರ್ಥಿ. ಸ್ವಾಭಿಮಾನದ ಮತವನ್ನ ಹಾಸನ ಜಿಲ್ಲೆಯಲ್ಲೇ ಅವರ ನಾಯಕತ್ವವನ್ನು ಹುಡುಕಬಹುದಾಗಿತ್ತು. ಬೆಂಗಳೂರು ಜಿಲ್ಲೆಗೆ ಬಂದು ಈಗ ನಾಯಕತ್ವವನ್ನು ಹುಡುಕ್ತಾ ಇದ್ದಾರೆ. ಅಪ್ಪ ಆಯ್ತು, ಮಗ ಆಯ್ತು, ಸೊಸೆ ಆಯ್ತು, ಮೊಮ್ಮಗ ಆಯ್ತು, ಈಗ ಅಳಿಯನ ಸರದಿ ಬಂದಿದೆ. ಈಗ ನೀವು ಇದನ್ನ ಅವ್ರ ಪಕ್ಷ ಸರಿ ಇಲ್ಲ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ಯಾರು? JDS ಅವರೇ ಹೇಳ್ಬಿಟ್ಟಿದ್ದಾರಂತೆ. ಪಕ್ಷದ ಆಯ್ಕೆ ನಂದಲ್ಲ, ಚಿಹ್ನೆ ಆಯ್ಕೆ ನಂದಲ್ಲ ಅಂತ ಹೇಳಿ ಕ್ಯಾಂಡಿಡೇಟ್ ಹೇಳಿದ್ದಾರೆ. ಯಾರ್ದು ಅಂತ ಹೇಳಿದ್ರೆ JDS ಅವ್ರದಂತೆ. ಅಂದ್ರೆ JDS ನಾಯಕರುಗಳೇ ತೀರ್ಮಾನ ಮಾಡಿದ್ರೆ ಅವ್ರ ಪಕ್ಷ ಸರಿ ಇಲ್ಲ ಅಂತೇಳಿ. ಹಂಗಾದಾಗ ನೀವು ಅವರೇ ಹಂಗೆ ತೀರ್ಮಾನ ಮಾಡಿದ್ಮೇಲೆ ನೀವು ಇನ್ನಂಗೆ ತೀರ್ಮಾನ ಮಾಡ್ಬೇಕು? ನೀವು ಸಂಪೂರ್ಣವಾಗಿ ಇವತ್ತು ನಿಮಗೊಂದು ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನ ಬಳಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸ್ಬೇಕು, ಬೆಂಬಲಿಸ್ಬೇಕು, ಈ ಸಂವಿಧಾನ, ಈ ಪ್ರಜಾಪ್ರಭುತ್ವವನ್ನ ಉಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.